ಯಾಕೆ ಬಡಿಯಾಕತ್ತೀನಿ?
ನಿನ್ ದೋಸ್ತ್ ಚೋಟ್ ಮೆಣಸಿನಕಾಯಿ.
ಏನ್ ಮಾಡ?
ಅರುಣು ಸುಪಾರಿ ಕೊಟ್ಟಾನ.
ಅವ್ನ್ ಸುಪಾರಿ ಈಗ ನಾನೇನು ಸುಪಾರಿ ಕೊಡ್ತೀನಿ.
ಬಾ.
ನನ್ನ ವಿಲನ್ಗೆ ಸುಪಾರಿ ಕೊಡ್ತೀನಿ. ನಿನಗ ಸುಪಾರಿ ಕೊಟ್ಟಿಲ್ಲ, ನೀನ ನನ್ನ ಕಡೆ ಬುದ್ಧಿ. ನಾ ತಪ್ಪು ಮಾಡಿದಂದ್ರ ಬಡ್ಸ್ಕೊತೀನಿ, ತಪ್ಪು ಮಾಡಿಲ್ಲ ಅಂದ್ರೆ ಒಟ್ಟ ಬಿಡಂಗಿಲ್ಲ.
ಏಯ್!
Salam Rihan bhai, Salam Rihan bhai, Salam Rihan bhai, इलाका तेरा भाई, तू है सबका भाई।
ಗಡ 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 ಗಡ.
ಏ Raja.
ಏನಾತು? ಎಲ್ಲಿ ಹೋಗಿದ್ದು ನಿನ್ನ?
ಏ, ಜಗಳ ಆಗತ್ತೆ ಮಾವ.
ಯಾರು ಕೂಡನು?
ಯಾರೋ ಸುಪಾರಿ ಕೊಟ್ಟನತ್ತ ಬಾಕೆಟ್ ಬಡ್ದೈತಿ. ಕೈ ಒಂದು ಬಾಳ್ ನುಸ್ಸಾಗತ್ತೈತಿ.
ಎಲ್ಲಿ ರಗತ್ ಬಂದಿಲ್ಲ ಕೂಡ ನಿನಗ?
ಬಾಕೆಟ್ ಬಡ್ದೈತಿ.
ಯಾರು ಸುಪಾರಿ ಕೊಟ್ಟವ? ಕೊಟ್ಟವ?
ಅವ ಅರುಣೆ ಆತಪ್ಪ.
ನಮ್ಮರ್ನ್ಯಾ?
ಹ್ಮ್.
ಬಾ.
ನಮ್ಮ ದೋಸ್ತ ಕೊಂದಿರ್ಬೇಕಪ್ಪ.
ಇಲ್ಲೇ ಕೂತಾನಲ್ಲ ಅರ್ನ್ಯ. ಏ ಅರೆ ಬರ ಇಲ್ಲ ಬಾ.
ಬರೇ.
ಈಗ ಯಾರಕ್ಕೆ ಸುಪಾರಿ ಕೊಟ್ಟನು?
ಹಿಂಗ್ ಬಡಾಕ ಯಾರು ಹಚ್ಚಿದ್ಯೋ?
ಅದ್ಲಾಗ. ಎದಕ್ಕೆ ಸುಪಾರಿ ಕೊಟ್ಟಿದ್ನಿ ಬಿಡ್ಯಾಕ?
ಎದಕ್ಕಂದ್ರ ಅವ್ನು ನನಗೆ ಒಂದ ದ್ರೋಹ.
ಏ, ಬೈಬಾರ್ದು ನಮ್ಮ ದೋಸ್ತರು. ಎದಕ್ಕೆ ದ್ರೋಹ ಮಾಡಿದ್ದಿ?
ಭಯಕ್ ಹೋಗ್ಬೇಡ ಈಗ.
ಏನ್?
ಇಲ್ಲಿ ನೋಡೆ ಸುಮ್ಮಿರು, ಇಲ್ಲಿ ಬಿಡು. ಏ ಬಿಡು ಬಿಡು, ಏ ಬಿಡು ಅದು. ಏ ಬಿಡು, ಏ ಬಿಡು ನಿನ್ನೆ ಬಿಡು ದೋಸ್ತರ ಬಿಡು, ದೋಸ್ತರ ಬಿಡು, ಬಾಗುನ್ ಬಾ.
ಸುಪಾರಿ ಕೊಡ್ತಾನತ್ತ.
ಹೇಳಮ್ಮ.
ಏನ್ ಮಾಡಿನ?
ಆ? ಅವ ಹೇಳ್ತಾನ ಕಬ್ಲ. ಅವ ಹೇಳ್ತಾನೆ.
ಕತ್ತಿ.
ಅವಾಗ.
ಹಿಂದಿನ ನೆನಪು.
ಏ ಮಾವ, ನನ್ನ ಅರ್ನೇಟ್ಲ ಹೆಂಗ ನಮ್ಮ ಬೈದಾನ ಅವ್ನು ಬಡಿದು.
arnia. ಹಾ, ಅವ್ನ್ ಹೊಡಿಬೇಕಾ?
ಹಾ, ಬಡಿಬೇಕು.
ಏನ್ ಮಾಡ್ಯಾನ ಅಂತಂದ್ ನಿನ್ಗ ಅವ?
ಕಾಡ್ಸ್ಯಾನ.
ಏನತ್ ಕಡ್ಸ್ಯಾನ?
ಹುಡುಗಿ ಮುಂದೆ ಕಾಡ್ಸ್ಯಾನಪ್ಪ ನಮ್.
ಕಡ್ಸ್ಯಾನ ಅಸೈನ್ ಮಾಡಿರ್ಬೋದಲ್ಲ.
ಹಾ. ಹಾ, ಸಹಿ ಬಾಲ್ಕೆಟ್ ಮಾಡ್ಯಾನ.
ಈಗೇನು ಬಡಿದು ಅಂತ ಅವ ನಮ್ ದೋಸ್ತ ಅದಾನ, ಏನ್ ಮಾಡಕ್ ಬರ್ತೈತು?
ಹಾ, ಬಡಿದು.
ಇರ್ಲಿ, ಸಂಭಾಳ್ಸ್ಕೊ. ಹೇಳುನು ಹಂಗ, ಹಿಂಗ್ ಮಾಡ್ಬೇಡ ಅಂತ ಅಟ್ಟ ಹೇಳೋನು. ಏನ್ ಮಾಡೋನು, ಬಡಿನು ಹೇಳೋನು ಹೊಟ್ಟ. ನೀ ನನ್ ಕುಚಿಕ್ಕು ದೋಸ್ತ ಅದಿ, ಇನ್ನಿನ್ ಸಲಾಗ ನಾ ಮಾಡಬೇಕಾಕೈತಿ. ಅವ ಅದಾನ ಬಿಡ.
ಬೋಲ, ಏನ್ ಮಾಡ್ಬೇಕು?
ನೀ ಏನಂತಿ ಅದ, ಬಡಿನು ಅಂದ್ರ ಬಡಿನು, ಇಲ್ಲ ಅಂದ್ರ ಹೇಳ ಮುಗಿಸ್ತೀನಿ ಇಲ್ಲಿ.
ಬಡಿದು ಒಟ್ಟ ಬಿಡಂಗಿಲ್ಲ.
ಏ ಮಾವ, ನಾವ್ ಬಡದ್ರ ನಮ್ ದೋಸ್ತಿ ಸುಮಾರ್ ಆಕೈತಿ.
ಹ್ಮ್.
ಒಂದ್ ಮಾಡೋನ್ ಕೆಲ್ಸ ಬಡಿದು ಬೇಡ, ಒಬ್ಬ ಡಾನ್ ಕಡೆ ಹೋಗಿ ಹೇಳೋನು.
ಹ್ಮ್.
ಏನಂತಿ?
ನಡಿ ಬಾ. ಬಾ. ಏನ್ ನಿಂದ ನಿಂದ?
ಏನಾತಮ್ಮ?
ಯಾವ ಆ ಡಾನ್ ಹೆಸರೇನು?
ಅವಂದ ಜಿಲೇಬಿ ಡಾನ್ ಆತ ಅದಾನಪ್ಪ ಅವ.
ಹಾ. ಇಲ್ಲೇ ಬಿಡವನು.
ಹಾ, ತಿನ್ನು ಜಿಲೇಬಿ ಇಲ್ಲ ಮತ್ತ ಖತರ್ನಾಕ್ ಡಾನ್ ಅದಾನ.
ನಡಿ ಬಾ, ಅವ್ನು ನೋಡೋನು. ಹ್ಮ್.
ಬಾನಿ ಬಾ ಮಾವ. ಇವ ನೋಡು ಡಾನ್ ಅಂದ್ರ ಯಾರೇ, ಜಿಲೇಬಿ ಡಾನ್.
ಏನು? ಜಿಲೇಬಿ ಡಾನ್.
ಏನಾತಮ್ಮ?
ಇವ ನೋಡು ಮಾವ, ಜಿಲೇಬಿ ಡಾನ್.
ಏನಾತು?
ಇವೇನು? ಏನು?
ಡಾನ್ ನಮ್ ದೋಸ್ತಗ ಒಬ್ಬ ಬಾಳ ಇದ್ ಮಾಡ್ಯಾನ, ಅವ್ನ್ ಬಡಿದೈತು.
ಹಾ, ಅವನ ಹೆಸರೇನ?
ಅರುಣ್ ಅಂತ ಅದಾನ.
ಗಿಡಿ ಮೆಣಸಿನ್ಕಾಯಿ ಹೌದಾ ಇಲ್ಲ ಅವ?
ಹೌದ್ರಿ ಡಾನ್, ನಿಮ್ಗೆ ಹೆಂಗ್ ಗೊತ್ತ್ರಿ ಅವ?
ನಾವು ಚಡ್ಡಿ ಬದಿ ದೋಸ್ತಿದ್ದು, ಜಗಳಾಡಿ ಹೋಗ್ಯಾನ ನಮ್ ಜೊತೆ.
ಹೌದನ್ರಿ, ಒಟ್ಟ ಅವ್ನ್ ಬಡಿದೈತ್ ನೋಡ್ರಿ.
ಎದಕ್ರಿ?
ಅವ್ ನಮ್ ದೋಸ್ತಗ್ ಬಾಳ ಇದ್ ಮಾಡ್ಯಾನ. ನಾವ್ ಬಡಿಬೇಕಂತ ಅಂತೀವಿ, ದೋಸ್ತ ಕೆಟ್ಟ ಬರ್ತೈತಿ, ಬ್ಯಾಡತನ ಆಗತ್ತೀವಿ.
ಹ್ಮ್ ಹ್ಮ್
ಅದ ನೀವ್ ಏನ್ ಬಡಿತೀರಿ, ರೊಕ್ಕ ಏಟ್ ಆಕತಿ ನಾವ್ ಕೊಡಾಕ ಏನ್ ಸರಿಯಾಗಿಲ್ಲ, ನಿಮ್ಗೆ ರೊಕ್ಕ ಎಲ್ಲ ಫೋನ್ ಪೇ ಮಾಡ್ತೀವಿ ನಾವು.
ನಿಮ್ಗೆಲ್ಲ ನೋಡಿನಲ್ಲ, ಹಾ, ಯೂಟ್ಯೂಬ್ನಾಗ ನೀವು ವಿಡಿಯೋ ಮಾಡ್ತೀರ, ಅವ್ರ ಇಲ್ಲ ನೀವು?
ಹಾ, ನಾವ್ರಲ್ಲ.
ಬರ್ರಿ ಬರ್ರಿ, ನಾ ಇವ್ರು ಫೇಮಸ್ ಆದಿರಿ ನೀವು.
Thanks ರೀ, thanks.
ಮಲ್ಡರ್ ಫ್ರೀನಾಗ ಮಾಡ್ಕೊಡ್ತೀರಿ ನಿಮಗೆ. ಅದಕ್ಕೆ Phone number ಕೊಡ್ರಿ ಅವ್ನ.
Thanks ರೀ, thanks. ನಮ್ಮ ನಂಬರ್ ಇದು ಇದು ಮಾಡ್ತೀನಿ ನೋಡ್ರಿ, ನಿಮ್ಗೆ ವಾಟ್ಸಪ್ ಮೆಸೇಜ್ ಮಾಡ್ತೀನಿ ನೋಡಿ.
ವಾಟ್ಸಪ್. ಹಾಂ,
ನೀವು ಯಾರ್ರಿ?
ಇವ್ ನಮ್ಮ ಚೇರಿ ರೀ.
ಹೌದನ್ರಿ, ನೀವು ನೋಡ್ತಾನೆ ಇಲ್ರಿ ನಮ್ಮ ವಿಡಿಯೋ?
ಹಾಂ
ನಮ್ಮ ವಿಡಿಯೋ, ನಮ್ಮ ಯೂಟ್ಯೂಬ್ ಹೆಸರೇನಪ್ಪ?
ಹಾಂ, ಮಾಡಿತ್ತು.
ಆಯ್ತು ಸರ್, ಮಾಡ್ತೀರಿ ನೀವು, ಬರ್ತೀವಿ ಸರ್.
ಹಾಂ, ಅವ ಅಡ್ರೆಸ್, ಅವ್ನ ನಂಬರ್ ವಾಟ್ಸಪ್ ಕಳಿಸ್ ರಾಮ.
ಎಲ್ಲ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಹಾಂ, ಹೇಳಿ.
ಇನ್ನ ಚಲೋ ಚಲೋ ವಿಡಿಯೋ ಮಾಡು. ನಾ ನೋಡಿ ಗಾಬರಿ ಆಗ್ಬೇಕು ನೋಡಿ, ಹಂಗೆ ಮಾಡು.
ಹಾಂ, ಮಾಡ. Thanks ರೀ, thanks ರೀ.
ಅದು ಗಿಡ ಮೆಣಸಿನ್ಕಾಯಿ ಅವ್ನು ನಮ್ಮ ದೋಸ್ತ ಇದ್ರ ಮೊದಲು ಅವ್ನು ಲಪಡ ಮಾಡಿ ಹೋಗಿ ಹುಡುಗಿಗೆ ಸಾಯಿಸೋದಿಲ್ಲ ಗೊತ್ತಿತ್ತ. ನಾವು ಈಗ ಲಪಡ ಮಾಡ್ಯಾನ. ಅವ್ನ ವಾಟ್ಸಪ್, ಅವ್ನ ನಂಬರ್ ಎಲ್ಲ 10 ಲಕ್ಷ ರೂಪಾಯಿ ಡೀಲ್ ಮಾಡ್ಕೊಂಡು ಹೋಗ್ಯಾನ. ಆದ್ರ ಬಡಿದ್ರು ನಮ್ಮ ದೋಸ್ತಿಗೆ. ಯಾನ್ ಮನೆಪುರ್ ವಿಡಿಯೋನು ಮಾಡಿದ್ ಮುಂದೆ ಅವ್ನ ದೋಸ್ತಿ ಕಳ್ಸಾನತ್. ಅವ್ನ ವಾಟ್ಸಪ್ ನಂಬರ್ ಎಲ್ಲ ಕಳಿಸ್ತಾನ ಫೋನ್ ಪೇಗೆ ಏನಂತಾರ ನೋಡಿ ವಾಟ್ಸಪ್ಗೆ. ಅವ್ನು ಸಾಯ್ಸ ಬಿಡ. ಬಾ ಹೋಗುನು.
ನೆಕ್ಸ್ಟ್.
ಈ ಗಪ್ ಗಪ್. ಅವ್ನು ತರ್ಸಿದ್ದು ವಾಟ್ಸಪ್ ಅದು ಅದ್ರ ಮುಖ ಏನೋ ತರ್ಸಿದಿಲ್ಲ. ಫೋನ್, ಅಯ್ಯೋ, ಫೋನ್ ರ್ಯಾಂಗ್. ಅಯ್ಯೋ, ಗಪ್ ನೀವು ನೋಡ್ರಿಂದ. ದೋಸ್ತ.
ಏನಾತು?
ಬಾಲ ಇಲ್ಲಿ ಸ್ವಲ್ಪ. ನಾ ಯಾರದು ಗೊತ್ತಾತು?
ಮತ್ತಿನ ಇವ Qayyum.
ಹುಡುಗಿ ಲಪಡ ಮಾಡಿ ಹೋಗಿದ್ರ 10 ಲಕ್ಷ ರೂಪಾಯಿ. ಯಾರು ಅವಾಗ ಗೊತ್ತಿದ್ದಿಲ್ಲ ನನಗೆ. ಗೊತ್ತಿಲ್ಲ ನಿನ್ನೆ, ನನಗೆ ಗೊತ್ತಿಲ್ಲ. ಅವಾಗ ಮಾಡಿ ಹೋಗಿದ್ರೆ ಆ ದೋಸ್ತಿರ್ ಬಿಟ್ಟು ಜಗಳ ಹಚ್ಚಿ ಡಾನ್ ಡಾನ್ ಡಾನ್ಗಿರಿ ಮಾಡ್ತಿಲ್ಲ ನಾವು ಮೂರು ಮಂದಿ. ಮಾಡಿ ನಾ ಡಾನ್ಗಿರಿ ಮಾಡ್ತಿದ್ದ ಮೂರು ಮಂದಿ. ಏ ಏ, ಸಗಿ ಬಿಡು, ಸಗಿ ಬಿಡು. ಏನು ಡಾಣಿ ಮರ ನಿಮ್ ಸಲ ಅವ್ರ ಅಪ್ಪ ಹೆಂಗ್ ಮಾಡತ್ತಾರ ನೋಡು. ಸಾಯಿ ದೋಸ್ತಿಗೆ ಮೋಸ ಮಾಡಿ ಬರ್ತಿ ಎಂತಾವ್ ನೀ. ಅಲ್ಲೂ ಲಪಡ ಮಾಡೋಗಿ ಮೊದಲೇ ಹೆಚ್ಚು ನೀ ಗೊತ್ತೈತಿಲ್ಲ. ಮೋಸ ಮಾಡಿ ಮಗನ, ಅಲ್ಲಿ ಮೋಸ ಮಾಡ್ತಿ ಬಾ. ಈ ಗಪ್ಪು ಗಪ್ಪು ಮರೆ, ಗಪ್ಪು. ಭೈ, ಚಲೋ ಹುಡುಗ ಬೈ.
ಏನಾಯ್ತು ತೆಲಿಗೆ? ಆಕಿ ಬ್ಯಾರಿನೇ ಮಾಡ್ಯಾರು, ನನಗೂ ಗೊತ್ತಾಗೈತದ. ನಾನು ಯಾರ ಡಾಣಿಗೆ ಹೇಳಿ ಸುಪಾರಿ ಕೊಟ್ಟು ಅವ್ರನ್ನ ಇಟ್ಕೊಂಡು ಬಡಿಸ್ತೀನಿ ನೋಡಕ್ಕೆ.
इसका नाम बोल.
ಫೇಕ್ ಫ್ಯಾನ್ Adil ಕಡೆ ಹೋಗ್ತೀನಿ ಈಗ, ಡಾನ್ ಕಡೆ.
ನೀ ಯಾರು?
ಹಾ, ಅವರು ನನಗೆ ಸುಪಾರಿ ಕೊಡಕ್ಕೆ ಬಂದ.
ಯಾವ ಬಡಿದ್ಯೋ ಕ್ಲಾಸ್ ಮಾರು ಆಫ್ ಮಂಡಲ್.
ಕಲಾ ಆಪ್ ಮಾಡ್ರಿ ಮಾಡು.
Deal final. Rate, rate, rate rate.
success. 10 lakh.
ನಾಳೆ
ಸರ್, ನಿಮ್ಮ ರೇಟ್ ಎಷ್ಟ್ರಿ? ಕೊಡ್ತೀನಿ ಹೇಳ್ರಿ, ಎಷ್ಟು ಕೊಡ್ಬೇಕು?
ನಾಳೆ 10:30ಗೆ ಖಲಾಸ್.
ಕಲಾಸ್.
ಮತ್ತೊಂದು ಡೀಲ್ ಬಾತ್, ಮತ್ತೊಂದು ಕೆಂಪ್ಯ ಖಲಾಸ್.